ನಮ್ಮ ಮೆಟ್ರೋ ಮೂರನೇ ಹಂತದ ಯೋಜನೆಗೆ ಕೇಂದ್ರ ಸರ್ಕಾರ ಅನುಮೋದನೆ ನೀಡಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಂದಲೇ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ಕುರಿತು ಸ್ಥಳೀಯರು ದೂರದರ್ಶನದೊಂದಿಗೆ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ. ಬೆಂಗಳೂರಿನ ನಿವಾಸಿ ನಾಗರತ್ನ, ಸಂಚಾರ ದಟ್ಟಣೆ ತಪ್ಪಿಸಲು ನಮ್ಮ ಮೆಟ್ರೋ ಪ್ರಮುಖ ಪಾತ್ರ ವಹಿಸಿದೆ ಎಂದರು.
ಸರ್, ಮೆಟ್ರೋ ಬಿಡೋದ್ರಿಂದ ಮತ್ತು ಕೆಲ್ಸಕ್ಕೆ ಹೋಗೋರ್ಗೆ ಅನುಕೂಲ ಆಗೋದು ಎಲ್ಲಕ್ಕೂ ತುಂಬ ಒಳ್ಳೆಯದಾಗುತ್ತೆ. ಸ್ವಲ್ಪ ಕೆಲ್ಸಕ್ಕೆ ಹೋಗೋರ್ಗೆ ತುಂಬ ತುಂಬ ಅನುಕೂಲ ಆಗುತ್ತೆ ಸರ್.
ಮೆಟ್ರೋ ಬರೋದ್ರಿಂದ ಎಲ್ಲರಿಗೂ
ಮತ್ತೋರ್ವ ನಿವಾಸಿ ನಿರ್ಮಲಾ, ಮೆಟ್ರೋದಿಂದ ಉದ್ಯೋಗಸ್ಥರಿಗೆ ಬಹಳಷ್ಟು ಅನುಕೂಲವಾಗಲಿದೆ, ಸಮಯ ಉಳಿತಾಯವಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
ಸ್ವಲ್ಪ ಬೇಗ ಬಸ್ಸಿಗೆ ಅದಕ್ಕೆ ತೊಂದರೆ ಆಗುತ್ತೆ. ಮತ್ತು ಸಿಕ್ಕಿಲ್ಲ ಅಂದರೆ ಟ್ರಾಫಿಕ್ ಜಾಮ್ ಆಗುತ್ತೆ. ಕೆಲಸದಲ್ಲಿ ಟೈಮಿಂಗ್ ಹೋಗಿಲ್ಲ ಅಂದರೆ ಸಹ ಬೈತಾ ಇರ್ತಾರೆ. ಅದಕ್ಕೆ ಟ್ರಾಫಿಕ್ ಜಾಮ್ ಆಗುತ್ತದೆ. ಅದಕ್ಕೆ ಬೇಗ ಆದಷ್ಟು ಬೇಗ ಮುಗಿಸ್ಕೊಟ್ರೆ ಚೆನ್ನಾಗಿರ್ತದೆ.
ಜನಗಳಿಗೆ ಅನುಕೂಲ ಆಗುತ್ತೆ.
ಸ್ಥಳೀಯರಾದ ನರಸಿಂಹಮೂರ್ತಿ, ಎರಡು ಕಾರಿಡಾರ್ಗಳಲ್ಲಿ ಹೊಸದಾಗಿ ಮೆಟ್ರೋ ಪ್ರಾರಂಭವಾಗುತ್ತಿದ್ದು, ಸುಲಭ ಪ್ರಯಾಣಕ್ಕೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಎಲ್ಲ ಕಡೆ ಮೆಟ್ರೋ ಆದ್ರೂ ಇನ್ನೂ ಉತ್ತಮನೇ ಅಲ್ವಾ? ಜನಗಳಿಗೆ ಸೇವೆ ಮಾಡ್ತಾ ಇದ್ದಾರೆ, ಅದು ನಾವು ಹೆಮ್ಮೆ ಪಡೋಂಥ ವಿಷಯ.